ವೀಕ್ಷಕರೇ, ಭಾರತ ದೇಶದಲ್ಲಿ ಒಂದು ಸಂಚಲನ ಶುರುವಾಗಿದೆ. ಎಲ್ಲಿ ನೋಡಿದರೂ ಭಾರತ್ ಅಕ್ಕಿಯದ್ದೇ ಮಾತು. ಪ್ರಪಂಚದಲ್ಲಿ ಮೊದಲ ಬಾರಿಗೆ ಭಾರತ್ ಅಕ್ಕಿ ಎಂಬ ಗೌರ್ಮೆಂಟ್ ಬ್ರ್ಯಾಂಡ್ ಶುರುವಾಗಿದೆ. ಈ ರೀತಿಯ ಒಂದು ಯೋಜನೆ ಯಾವ ದೇಶದಲ್ಲೂ ಕೂಡ ಮಾಡಿಲ್ಲ, ಮಾಡೋದು ಇಲ್ಲ ಅಂದುಕೊಳ್ತೀನಿ. ಭಾರತ ದೇಶ ಸೂಪರ್ ಪವರ್ ಆಗಿರೋದ್ರಿಂದ ಇದೆಲ್ಲ ಸಾಧ್ಯ ಆಗ್ತಿದೆ. ಪ್ರತಿಯೊಬ್ಬರಿಗೂ ಈ ಒಂದು ಪ್ರಶ್ನೆ ಹುಟ್ಟುತ್ತಾ ಇದೆ, ಭಾರತ್ ರೈಸ್, ಭಾರತ್ ಆಟ, ಭಾರತ್ ಚನ್ನಾದಾಲ್, ಭಾರತ್ ಈರುಳ್ಳಿ ಹೇಗೆ ಖರೀದಿ ಮಾಡಬೇಕು ಅಂತ. ಹೌದು ಸ್ನೇಹಿತರೆ, ಕೇಂದ್ರ ಸರ್ಕಾರದ ಭಾರತ್ ಬ್ರ್ಯಾಂಡಿಂದ ಬಂದಿರೋದು ಕೇವಲ ಅಕ್ಕಿ ಮಾತ್ರ ಅಲ್ಲ, ಅಕ್ಕಿಯ ಜೊತೆಗೆ ಗೋಧಿ ಹಿಟ್ಟು, ಕಡಲೆಬೇಳೆ ಮತ್ತು ಈರುಳ್ಳಿ. ಕೇಂದ್ರ ಸರ್ಕಾರದ ಭಾರತ್ ಬ್ರ್ಯಾಂಡಿನ 1 ಕೆಜಿ ಅಕ್ಕಿಯ ಬೆಲೆ ಕೇವಲ ₹29. 1 ಕೆಜಿ ಶುದ್ಧ ಗೋಧಿ ಹಿಟ್ಟಿನ ಬೆಲೆ ಕೇವಲ ₹27. 1 ಕೆಜಿ ಕಡಲೆಬೇಳೆಯ ಬೆಲೆ ಕೇವಲ ₹60 ಮತ್ತು ಅತ್ಯಂತ ಗುಣಮಟ್ಟದ ಈರುಳ್ಳಿಯ ಬೆಲೆ ಕೇವಲ ₹25. ಕಡಲೆಬೇಳೆಯ ಬೆಲೆ ಮಾರುಕಟ್ಟೆಯಲ್ಲಿ ಹೇಗಿದೆ ಎಂದು ನಿಮಗೆ ಗೊತ್ತು, 100, 150, 200 ರು ಗಡಿ ದಾಟಿದೆ. ಆದರೆ ಕೇಂದ್ರ ಸರ್ಕಾರದ ಈ ಕಡಲೆಬೇಳೆ ಕೇವಲ 60 ರೂಪಾಯಿಗೆ ಸಿಗುತ್ತೆ. ಮಾರುಕಟ್ಟೆಯಲ್ಲಿ ಸಿಗುವ ಗೋಧಿ ಹಿಟ್ಟಿನ ಬೆಲೆಯನ್ನು ನೋಡಿದರೆ ಏನಿಲ್ಲ ಅಂದರೂ 60 ರೂಪಾಯಿಗಿಂತ ಹೆಚ್ಚಿಗೆ ಇದೆ 1 ಕೆಜಿಗೆ. ಆದರೆ ಭಾರತ್ ಬ್ರ್ಯಾಂಡ್ನ ಗೋಧಿ ಹಿಟ್ಟಿನ ಬೆಲೆ ಕೇವಲ ₹27 ಮಾರಾಟ ಮಾಡುತ್ತಿದ್ದಾರೆ. ಭಾರತ್ ಬ್ರ್ಯಾಂಡ್ನ ಅಕ್ಕಿ, ಅಕ್ಕಿ ಹಿಟ್ಟು, ಕಡಲೆಬೇಳೆ, ಈರುಳ್ಳಿ ಎಲ್ಲವೂ ಆಫ್ಲೈನ್ ಮತ್ತು ಆನ್ಲೈನ್ನಲ್ಲಿ ಲಭ್ಯವಿದೆ. ಆನ್ಲೈನ್ ಪ್ಲಾಟ್ಫಾರ್ಮ್ಗಳಾದ ಅಮೆಜಾನ್, ಫ್ಲಿಪ್ಕಾರ್ಟ್, ಜಿಯೋ ಮಾರ್ಟ್ ಇನ್ನು ಮುಂತಾದ ಆನ್ಲೈನ್ ಪ್ಲಾಟ್ಫಾರ್ಮ್ಗಳಲ್ಲಿ ಲಭ್ಯವಿದೆ. ದಿನಾಂಕ 6/2/2024ರಿಂದ ಎಲ್ಲ ಕಡೆ ಭಾರತ್ ಬ್ರ್ಯಾಂಡ್ನ ಬ್ರ್ಯಾಂಡ್ ಲಭ್ಯವಿದೆ. ಆಫ್ಲೈನಲ್ಲಿ ಎಲ್ಲಿ ಸಿಗುತ್ತೆ ಅಂದರೆ ಎಲ್ಲ ಕಿರಾಣಿ ಸ್ಟೋರ್ಗಳು ಮತ್ತು ಸೂಪರ್ ಮಾರ್ಕೆಟ್, ರಿಲಯನ್ಸ್ ಮಾರ್ಕೆಟ್ ಮತ್ತು ರಾಜ್ಯದಾದ್ಯಂತ 25 ಮೊಬೈಲ್ ವ್ಯಾನ್ಗಳನ್ನು ಕೂಡ ಲಾಂಚ್ ಮಾಡಿದ್ದಾರೆ. ಮೊಬೈಲ್ ವ್ಯಾನ್ಗಳು ರಾಜ್ಯದ ಎಲ್ಲ ಮೂಲೆಯಲ್ಲೂ ಲಭ್ಯವಿದೆ. ನೀವು ಹೋಗಿ ಖರೀದಿ ಮಾಡಬಹುದು. ರಾಜ್ಯದಲ್ಲಿರುವ ನಿಮ್ಮ ಮನೆ ಹತ್ತಿರವೂ ಇರುವ ಸಣ್ಣ ಸಣ್ಣ ಕಿರಾಣಿ ಸ್ಟೋರ್ಗಳಲ್ಲೂ ಕೂಡ ಈ ಕೇಂದ್ರ ಸರ್ಕಾರದ ಭಾರತ್ ಬ್ರ್ಯಾಂಡ್ನ ಎಲ್ಲ ಪ್ರಾಡಕ್ಟ್ಗಳು ಲಭ್ಯವಿದೆ. ಯಾವುದೇ ತೊಂದರೆ ಇಲ್ಲದೆ, ಅಡೆತಡೆ ಇಲ್ಲದೆ ಕಡಿಮೆ ಬೆಲೆಯಲ್ಲಿ ಭಾರತ್ ಬ್ರ್ಯಾಂಡ್ ಖರೀದಿ ಮಾಡಬಹುದು. ಮುಂಬರುವ ದಿನಗಳಲ್ಲಿ ಎಲ್ಲ ರೀತಿಯ ಕಿರಾಣಿ ಸಾಮಾನುಗಳು, ಎಲ್ಲ ರೀತಿಯ ತರಕಾರಿಗಳು ಕೂಡ ಭಾರತ್ ಬ್ರ್ಯಾಂಡಿಂದ ಲಾಂಚ್ ಆಗಲಿದೆ. ಅಂದರೆ ಕೇಂದ್ರ ಸರ್ಕಾರದಿಂದ ಲಾಂಚ್ ಆಗುತ್ತೆ. ಎಲ್ಲ ರೀತಿಯ ತರಕಾರಿ ಮತ್ತು ಕಿರಾಣಿ ಮಾರುಕಟ್ಟೆಗಿಂತ 70% ಕಮ್ಮಿ ಬೆಲೆಯಲ್ಲಿ ಸಿಗುತ್ತೆ. ಈ ಭಾರತ್ ಬ್ರ್ಯಾಂಡಿಂದ ಪ್ರತಿಯೊಬ್ಬ ಭಾರತೀಯರಿಗೂ ಕೂಡ ತುಂಬ ಅನುಕೂಲ ಆಗಿದೆ. ಈ ಕೇಂದ್ರ ಸರ್ಕಾರದ ಭಾರತ್ ಬ್ರ್ಯಾಂಡ್ನ ಎಲ್ಲ ಕಿರಾಣಿ, ಅಕ್ಕಿ, ಕಡಲೆಬೇಳೆ ಎಲ್ಲವೂ ಕೂಡ A1 quality, ಅಂದರೆ ಫಸ್ಟ್ ಕ್ವಾಲಿಟಿ. ಹಾಗಾಗಿ ಗುಣಮಟ್ಟದಲ್ಲಿ ಸೂಪರ್ ಆಗಿದೆ. ಭಾರತ್ ಬ್ರ್ಯಾಂಡ್ನ ಕಿರಾಣಿ ಖರೀದಿ ಮಾಡಿ ದುಡ್ಡು ಉಳಿಸಿ, ಆರೋಗ್ಯವಾಗಿರಿ. ಈ ಕೇಂದ್ರ ಸರ್ಕಾರ ಈ ಭಾರತ್ ಬ್ರ್ಯಾಂಡಿಂದ ಒಂದು ಇತಿಹಾಸ ಸೃಷ್ಟಿ ಮಾಡಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.